ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ಟಾಲಿವುಡ್ನ ಡಾರ್ಲಿಂಗ್ ಪ್ರಭಾಸ್ ಅಭಿಮಾನಿಗಳಿಗೆ ಇಂದು ಹಬ್ಬದ ದಿನ. ಬಹುನಿರೀಕ್ಷಿತ ರಾಜಾ ಸಾಬ್ ಸಿನಿಮಾ ಇಂದು ವಿಶ್ವದಾದ್ಯಂತ ಬಿಡುಗಡೆಯಾಗ್ತಿದೆ. ಆದರೆ ಬಿಡುಗಡೆಯ ಮುನ್ನವೇ ಈ ಸಿನಿಮಾಗೆ ಸಂಬಂಧಿಸಿದಂತೆ ದೊಡ್ಡ ಗಲಾಟೆ ನಡೆದಿದ್ದು, ಇದೀಗ ಅದು ಭಾರೀ ಚರ್ಚೆಗೆ ಕಾರಣವಾಗಿದೆ. ಹೈದರಾಬಾದ್ನ ವಿಮಾಲ್ ಥಿಯೇಟರ್ನಲ್ಲಿ ನಿನ್ನೆ ರಾತ್ರಿ ರಾಜಾ ಸಾಬ್ ಚಿತ್ರದ ಪ್ರೀಮಿಯರ್ ಶೋ ಆಯೋಜಿಸಲಾಗಿತ್ತು. ಚಿತ್ರತಂಡ ಹಾಗೂ ಆಯ್ದ ಗಣ್ಯರಿಗೆ ಮಾತ್ರ ಈ ವಿಶೇಷ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಆದರೆ ಪ್ರಭಾಸ್ ಅವರ ಅಭಿಮಾನಿಗಳ ಉತ್ಸಾಹ ಮಿತಿಮೀರಿ ಹೋಗಿದ್ದು ಅದೇ ಈ ಗಲಾಟೆಗೆ ಕಾರಣವಾಗಿದೆ. ಪ್ರಭಾಸ್ ಅವರನ್ನು ನೋಡಬೇಕು, ಮೊದಲ ಶೋ ನೋಡಬೇಕು ಅನ್ನೋ ಹಠದಲ್ಲಿ ನೂರಾರು ಅಭಿಮಾನಿಗಳು ಥಿಯೇಟರ್ ಬಳಿ ಜಮಾಯಿಸಿದ್ದಾರೆ. ಆರಂಭದಲ್ಲಿ ಪರಿಸ್ಥಿತಿ ನಿಯಂತ್ರಣದಲ್ಲಿ ಇದ್ರೂ ಪ್ರೀಮಿಯರ್ ಶೋ ಶುರುವಾಗುತ್ತಿದ್ದಂತೆ ಅಭಿಮಾನಿಗಳು ಥಿಯೇಟರ್ ಒಳಗೆ ನುಗ್ಗಲು ಪ್ರಯತ್ನಿಸಿದ್ದಾರೆ. ಈ ವೇಳೆ ಥಿಯೇಟರ್ ಪ್ರವೇಶ ದ್ವಾರ ಬಳಿ ಭಾರೀ ನೂಕು ನುಗ್ಗಲು ಉಂಟಾಗಿದೆ. ಕೆಲ ಕಾಲ ಥಿಯೇಟರ್ ಆವರಣದಲ್ಲಿ ಗೊಂದಲದ ವಾತಾವರಣ ನಿರ್ಮಾಣವಾಗಿದೆ. ಅಭಿಮಾನಿಗಳ ಅತಿಯಾದ ಒತ್ತಡದಿಂದ ಭದ್ರತಾ ಸಿಬ್ಬಂದಿಗೂ ಪರಿಸ್ಥಿತಿ ನಿಯಂತ್ರಣ ಮಾಡಲು ಕಷ್ಟವಾಗಿದೆ ಎಂದು ತಿಳಿದು ಬಂದಿದೆ. ಪರಿಸ್ಥಿತಿ ಕೈಮೀರಬಹುದೆಂದು ಆತಂಕದಿಂದ ಎಚ್ಚೆತ್ತ ಚಿತ್ರತಂಡ ಪ್ರೇಕ್ಷಕರ ಹಾಗೂ ಅಭಿಮಾನಿಗಳ ಸುರಕ್ಷತೆಯನ್ನು ಗಮನದಲ್ಲಿಟ್ಟುಕೊಂಡು ರಾಜಾ ಸಾಬ್ ಚಿತ್ರದ ಪ್ರೀಮಿಯರ್ ಶೋ ಅನ್ನು ತಕ್ಷಣವೇ ರದ್ದುಗೊಳಿಸುವ ನಿರ್ಧಾರ ಕೈಗೊಂಡಿದೆ. ಈ ನಿರ್ಧಾರದಿಂದ ಥಿಯೇಟರ್ ಬಳಿ ಇದ್ದ ಅಭಿಮಾನಿಗಳು ನಿರಾಶೆಗೊಂಡಿದ್ದಾರೆ. ಕೆಲವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇನ್ನು ಕೆಲವರು ಚಿತ್ರತಂಡದ ನಿರ್ಧಾರ ಸರಿಯೇ ಎಂದು ಬೆಂಬಲಿಸಿದ್ದಾರೆ. ಪೊಲೀಸರು ಕೂಡ ಸ್ಥಳಕ್ಕೆ ಆಗಮಿಸಿ ಪರಿಸ್ಥಿತಿಯನ್ನು ನಿಯಂತ್ರಿಸಿದ್ದಾರೆ. ಯಾವುದೇ ದೊಡ್ಡ ಅನಾಹುತ ಸಂಭವಿಸಿಲ್ಲವೆಂದು ಪೊಲೀಸ್ ಮೂಲಗಳು ತಿಳಿಸಿವೆ. ಆದರೆ ಈ ಘಟನೆ ಸ್ಟಾರ್ ನಟರ ಸಿನಿಮಾಗಳ ಪ್ರೀಮಿಯರ್ ವೇಳೆ ಭದ್ರತಾ ವ್ಯವಸ್ಥೆ ಎಷ್ಟು ಮಹತ್ವದೆಂಬುದನ್ನು ಮತ್ತೊಮ್ಮೆ ತೋರಿಸಿದೆ. ಒಟ್ಟಾರೆ ರಾಜಾ ಸಾಬ್ ಬಿಡುಗಡೆಗೂ ಮುನ್ನವೇ ಸುದ್ದಿಯಲ್ಲಿದೆ. ಆದರೆ ಸಿನಿಮಾ ಕುರಿತ ಮಾತು ಚಿತ್ರಕ್ಕಿಂತ ಗಲಾಟೆಯ ಕಾರಣಕ್ಕೆ ಚರ್ಚೆಯಾಗಿದ್ದು, ಇದು ಅಭಿಮಾನಿಗಳಿಗೂ ಚಿತ್ರತಂಡಕ್ಕೂ ಪಾಠವಾಗಬೇಕಿದೆ.
నేను మర్చిపోయినా నేను మర్చిపోయినా మీకు మేనేజర్ చెప్పినా.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.